ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಿನ್ನೆ ಒಂದು ಜುಮ್ಕಾನ ತಗೊಂಬಂದಿದ್ದೆ. ಇವತ್ತು ಇನ್ನೂ ಬ್ಯೂಟಿಫುಲ್ ಆಗಿರುವಂತಹ ಒಂದು ಜುಮ್ಕಾ ಬಂದಿದೆ. ನೋಡ್ತಾ ಇದ್ದೀರಲ್ಲ, ಸಖತ್ತಾಗಿದೆ. ಇದು ಬಂದು ತುಂಬಾ ಅಂದ್ರೆ ತುಂಬಾನೇ ಸ್ಮಾಲ್ ಸೈಜ್ ಇದೆ ಅಂತ ಹೇಳ್ಬೋದು. ತುಂಬಾ ಅಂದ್ರೆ ಸಿಕ್ಕಾಪಟ್ಟೆ ಏನಿಲ್ಲ, ಮಕ್ಕಳು ಸೈಜ್ ಏನಲ್ಲ, ಬಟ್ ದೊಡ್ಡವ್ರ ಸೈಜೇ, ಬಟ್ ಸ್ಮಾಲ್ ಸೈಜ್ ಅಂತ ಹೇಳ್ಬೋದು. ಜುಮ್ಕಾ ಅಂತೂ ಅಲ್ಟಿಮೇಟ್ ಆಗಿದೆ. ಎರಡು ಡಿಸೈನ್ ಅಲ್ಲಿ ಬಂದಿದೆ, ನೋಡ್ತಾ ಇದ್ದೀರಲ್ಲ. ಇದಂತೂ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆದಂತಹ ಜುಮ್ಕಾ. ಮೇಲ್ಗಡೆ ನೋಡಿ, ಫುಲ್ಲು ಚಕ್ರ ತರ ಮಾಡಿ ಓವಲ್ ಶೇಪ್ದು ಒಂದು ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಕೆಳಗಡೆ ಬಂದು ಜುಮ್ಕಾ ಇದೆ. ಜುಮ್ಕಾಗೆ ಪಿಂಕು, ಗ್ರೀನು, ವೈಟ್ ಸ್ಟೋನ್ಗಳನ್ನ ಸುತ್ತಲೂ ಡೆಕೋರ್ ಮಾಡಿದ್ದಾರೆ. ಲೇಯರ್ ಲೇಯರ್ ಮಾಡಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ. ಮತ್ತೆ ಕೆಳಗಡೆ ಬಂದು ಪರ್ಲ್ ಅನ್ನ ಹಾಕಿದ್ದಾರೆ. ಬ್ಯಾಕ್ ಸೈಡ್ಗೆ ಪುಷ್ ಅಪ್ ಇದೆ. ಹಂಗನ್ಬಿಟ್ಟು ಇದೇನ್ ಕಡಿಮೆ ಅಲ್ಲ ಸ್ನೇಹಿತರೆ, ಇದಕ್ಕಿಂತ ಚಿಕ್ಕದಿದೆ ಇದು ಜುಮ್ಕಾ. ಸಖತ್ತಾಗಿದೆ ನೋಡಿ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ, ಕೆಳಗಡೆ ಪರ್ಲ್ ಹಾಕಿದ್ರೆ ನೋಡಿ, ಕೆಳಗಡೆ ಪರ್ಲ್ ಇದ್ರೆ ಸುತ್ತಲೂ ವೈಟ್ ಸ್ಟೋನ್ ಇದ್ರೆ, ಮತ್ತೆ ಒಂದ್ layer pink and green stone ಅನ್ನ ಹಾಕಿದ್ದಾರೆ. ಅದ್ರ ಮೇಲ್ಗಡೆ ಮತ್ತೆ ಪಿಂಕ್ ಸ್ಟೋನ್ ಅಲ್ಲಿ ಡೆಕೋರ್ ಮಾಡಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಮತ್ತೆ ಟಾಪ್ ಆಫ್ the earrings ನೋಡಿ, ಜುಮ್ಕಾ ನೋಡಿ, ಟಾಪ್ ಅಲ್ಲಿ ಕೆಳಗಡೆ ಎರಡು ಗ್ರೀನ್ ಲೀಫ್ ತರ ಸ್ಟೋನ್ ಅನ್ನ ಹಾಕಿ, ಮಿಡ್ಲಲ್ಲಿ ಫ್ಲವರ್ ತರ ಕಾಣಿಸೋ ತರ ವೈಟ್ ಸ್ಟೋನ್ ಹಾಕಿ, ಸುತ್ತಲೂ ವೈಟ್ ಸ್ಟೋನ್ ಹಾಕಿ, ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಪುಷ್ ಅಪ್ ಟೈಪ್ ಇದೆ. ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಬೇಸ್ಡ್ ಸೆಟ್ ಸ್ನೇಹಿತರೆ. ಸಕ್ಕತ್ತಾಗಿದೆ ಇದೆಲ್ಲ. ಅದಕ್ಕೂ 2 ಇಯರ್ಸ್ ವಾರಂಟಿ ಇದೆ. ಜುಮ್ಕಾಗಳಂತೂ ಮಸ್ತಾಗಿದೆ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ 200 ರುಪೀಸ್ಗೆ ಒಂದು ಪೇರನ್ನು ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದ್ರೆ ಜುಮ್ಕಾಗಳು ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಈ ನಕ್ಲೆಸ್ಗೆ ಅದೆಷ್ಟು ಡಿಮ್ಯಾಂಡ್ ಇತ್ತು ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಚಾಟ್ ಓಪನ್ ಮಾಡಿದ್ರೆ ಸಾಕು, ವಾಟ್ಸಪ್ಪಲ್ಲಿ ಪ್ರತಿಯೊಬ್ಬರು ಇದನ್ನೇ ಕೇಳ್ತಿದ್ರಿ. ಸೊ ಇದು ಮತ್ತೆ ರೀಸ್ಟಾಕ್ ಆಗಿದೆ. ಎಷ್ಟು ಕ್ಯೂಟ್ ಆಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ನೋಡಿ, ಲೋಟಸ್ ಡಿಸೈನ್ ಅಲ್ಲಿ ಮಾಡಿದ್ದಾರೆ. ಅದು ಕೂಡ ಸಂಪೂರ್ಣವಾಗಿ ಏಡಿ ಸ್ಟೋನ್ ವಿತ್ ಪರ್ಲ್ ಅಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಕೆಳಗಡೆ ಆ ಕಡೆ ಮೂರು, ಈ ಕಡೆ ಮೂರು ಪರ್ಲ್ ಹಾಕಿ ಮಧ್ಯದಲ್ಲಿ ಒಂದು ಡ್ರಾಪ್ ತರ ಮಾಡಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ. ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಓವಲ್ ಶೇಪ್ದು ಏನು ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಲೋಟಸ್ ನೋಡಿ, ಸ್ಟೋನಲ್ಲಿ ಎಷ್ಟು ಚೆನ್ನಾಗಿ ಲೋಟಸ್ನ ಮಾಡಿದ್ದಾರೆ. ಅದೆಷ್ಟು ಸ್ಟೋನನ್ನು ಯೂಸ್ ಮಾಡಿದ್ದಾರೆ, ಒಂದು ನೂರಾರು ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. ಮಿಡ್ಲಲ್ಲಿ ಪಿಂಕ್ ಸ್ಟೋನನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಅದಕ್ಕೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಬೊಂಬಾಟ ಆಗಿದೆ ಅಲ್ಲ, ಸೂಪರ್ ಡೂಪರ್ ಆಗಿದೆ ಅಂತ ಹೇಳ್ಬೋದು. ಮತ್ತು ಇದಕ್ಕೆ ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. ಇದು ಮೆಟೀರಿಯಲ್ ಕೇಳೋದಾದರೆ ಸ್ನೇಹಿತರೆ, ಇದು ಬಂದು ಕಾಪರ್ ಮೆಟೀರಿಯಲ್ಲು. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ನಿಮ್ಗೆ ಎಷ್ಟು ವರ್ಷ ಆದರೂ ಕೂಡ ಶೇಡ್ ಆಗೋದು, ಡ್ಯಾಮೇಜ್ ಆಗೋದು, ಕಟ್ ಆಗೋದು, ಕಪ್ಪಾಗೋದು, ಈ ಥರ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. 250ಗೆ ಕೊಡ್ತಾ ಇದೀವಿ. ಜಸ್ಟ್ 250ಗೆ ಈ ಥರ ನಕ್ಲೆಸ್ ಸಿಕ್ಬೇಕಾದ್ರೆ ಯಾಕೆ ಬಿಡ್ತಾರೆ ಹೇಳಿ? ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಮೊದಲೇ ಹೇಳ್ತಾ ಇದ್ದೀನಿ, ತುಂಬ ಬೇಗ ಸ್ಟಾಕ್ ಔಟ್ ಆಗಿಬಿಡುತ್ತೆ. ನೋಡಿದ ತಕ್ಷಣ ಆರ್ಡರ್ ಮಾಡ್ಕೊಬಿಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಕೆಂಪು ಜುಮ್ಕಾನ ತಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ಮಸ್ತಾಗಿದೆ ಅಲ್ಲ? ಸಖತ್ತಾಗಿದೆ ನೋಡಿ ಕ್ವಾಲಿಟಿ. ಪರ್ಲು, ಕೆಂಪು ಸ್ಟೋನು ಮತ್ತೆ ಏನಂದರೆ ವೈಟ್ ಸ್ಟೋನು, ಗ್ರೀನ್ ಸ್ಟೋನ್ ಇಷ್ಟನ್ನು ಮಿಕ್ಸ್ ಮಾಡಿ ಒಂದು ಇಯರಿಂಗ್ಸ್ನ, ಜುಮ್ಕಾನ ಮಾಡಿದ್ದಾರೆ ಅಂತ ಹೇಳ್ಬೋದು. ಕೆಳಗಡೆ ನೋಡಿ, ಕ್ವಾಲಿಟಿ ಅಂತೂ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಸ್ನೇಹಿತರೆ. Gold polish, real gold polish ಅನ್ನ ಹಾಕಿರುವಂತಹ ಜುಮ್ಕಾ. ತುಂಬಾ ಜನ ಕೇಳ್ತಾನೆ ಇರ್ತೀರಾ, ನ್ಯಾಚುರಲ್ ಬೆಳಕಲ್ಲಿ ಹೆಂಗ್ ಕಾಣಿಸುತ್ತೆ ಅಂತ ತೋರಿಸಿ ಅಂತ. ಇದೆಲ್ಲನೂ ರಿಯಲ್ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ನ್ಯಾಚುರಲ್ ಬೆಳಕಲ್ಲೇ ಇದರ ಒಂದು ರಿಯಾಲಿಟಿ ಗೊತ್ತಾಗೋದು ಅಂತ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿದೆ, ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ಇದಕ್ಕೆ ಯೂಸ್ ಮಾಡಿರೋಂಥ ಸ್ಟೋನ್ಗಳೆಲ್ಲನೂ ಕೂಡ ಚಿನ್ನಕ್ಕೆ ಯೂಸ್ ಮಾಡೋವಂಥ ಸ್ಟೋನ್ಗಳು ಸ್ನೇಹಿತರೆ. ಕೆಳಗಡೆ ನೋಡಿ, ಪರ್ಲ್ ಇದೆ, ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಇದೆ, ಮೇಲ್ಗಡೆ ನೋಡಿ ಏನು ವೈಟ್ ಸ್ಟೋನ್ ಇದೆ. ಆ ಪಾಲಿಶ್ ನೋಡಿ ಸ್ನೇಹಿತರೆ, ಚಿನ್ನದ ಏನು ಪಾಲಿಶ್ ಇರುತ್ತೆ ಅದೇ ಥರ ಪಾಲಿಶ್ ಇದೆ. ಆ ಸ್ಟೋನ್ ಕ್ವಾಲಿಟಿ ನೋಡಿ. ಇದೆಲ್ಲದಕ್ಕೂ 5 ಇಯರ್ಸ್ ವಾರಂಟಿ ಇರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಬರುತ್ತೆ. ಮತ್ತು ಕೆಂಪು ಸ್ಟೋನ್ ಯಾವುದಕ್ಕೂ ಕೂಡ ತಿರುಪ ಬರಲ್ಲ, ಇವೆಲ್ಲ ಪುಷಪ್ ಟೈಪೇ ಇರುತ್ತೆ. ಮತ್ತು ಸಾಕಷ್ಟು ಜನ ಕೇಳ್ತಾ ಇರ್ತೀರಾ, ನಾನೇ ಇದನ್ನು ಬೆಂಡ್ ಮಾಡಿದ್ದೀನಿ ಯಾಕೆ ಅಂತ ಹೇಳಿದ್ರೆ ಕಸ್ಟಮರ್ ಗೊತ್ತಾಗ್ಲಿ ಅಂತ. ನೋಡಿ, ನಿಮ್ಮದು ಜುಮ್ಕಗಳು ಏನಾದರೂ ಈ ಥರ ಆಗಿದ್ರೆ ಬರಬೇಕಾದ್ರೆ ನೀವು ಡ್ಯಾಮೇಜ್ ಆಗುತ್ತೆ ಅಂತ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಆರಾಮಾಗಿ ನೀವು ಹೇಳ್ದಂಗೆ ಕೇಳುತ್ತೆ ಸ್ನೇಹಿತರೆ. ಕಾಪರ್ ಆಗಿರೋದ್ರಿಂದ ಕಟ್ಟೆ ಆಗೋದಿಲ್ಲ. ನೀವು ಆರಾಮಾಗಿ ಇದನ್ನು ಬೆಂಡ್ ಮಾಡ್ಬೋದು, ಹೆಂಗೆ ಬೇಕು ಹಂಗೆ ಬೆಂಡ್ ಮಾಡ್ಬೋದು. ಸೊ ಹಂಗಾಗಿ ಇದು 5 ಇಯರ್ಸ್ ವಾರಂಟಿ ಇರುತ್ತೆ, ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ನೋಡಿ, ನಾನೇ ಬೆಂಡ್ ಮಾಡ್ತಾ ಇದ್ದೀನಿ, ಹೆಂಗೆ ಹೇಳ್ದಂಗೆ ಕೇಳುತ್ತೆ. ಜುಮ್ಕಾ ರೇಟ್ ಬಂದು 450 ಇದೆ. ಬೇಗ ಬೇಗ ಪರ್ಚೇಸ್ ಮಾಡಬೇಕು, ಯಾಕೆಂದರೆ ಸ್ಟಾಕ್ ಔಟ್ ಆಗಿಬಿಡುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ಸು ಮತ್ತೆ ಬಂದಿದೆ. ಅದು ಕೂಡ ಗುಡ್ ಲುಕ್, ಬ್ಯೂಟಿಫುಲ್ ಲುಕ್ ಅಲ್ಲಿ ಬಂದಿದೆ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಬಂದು 5 ಪರ್ಲನ್ನು ಹಾಕಿದ್ದಾರೆ. ಅದ್ರ ಮೇಲ್ಗಡೆ ನೋಡಿ ನಾಮ ತರ ಸ್ಟೋನ್ಗಳಲ್ಲೇ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಂದ್ ಕಡೆ ರೌಂಡ್ ಸ್ಟೋನ್ ಹಾಕಿದ್ರೆ ಮಧ್ಯದಲ್ಲಿ ಸಣ್ಣ ಸಣ್ಣದು ಸ್ಕ್ವೇರ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಮತ್ತೆ ಫುಲ್ ಮಧ್ಯದಲ್ಲಿ green stone, dark green stone ಅನ್ನು ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೆ 1 ಗ್ರಾಮ್ ಗೋಲ್ಡ್ ಪಟ್ಟಿ ಚೈನನ್ನು ಹಾಕಿದ್ದಾರೆ. ತುಂಬ ಜನ ಕೇಳ್ತಿದ್ರಿ, ಸರ್ ಮ್ಯಾಟ್ ಫಿನಿಶಿಂಗ್ ಪಟ್ಟಿ ಚೈನ್ಗಳು ಬೇಡ ಅಂತ. ಸೊ ಹಾಗಾಗಿ ಇವಾಗ 1 ಗ್ರಾಮ್ ಗೋಲ್ಡ್ ಚೈನನ್ನು ಹಾಕ್ಸ್ತಾ ಇದ್ದೀನಿ. ಮತ್ತು ಅದಕ್ಕೆ ತಕ್ಕನಾದಂತಹ ಒಂದು ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಅಂತೂ ಮುದ್ದಾಗಿದೆ, ಪುಷಪ್ ಟೈಪ್ ಇದೆ. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡಬೇಕು, ಯಾಕೆಂದರೆ ನಮ್ಮಲ್ಲಿ ನೀವು ನೋಡಿದಿರಲ್ಲ, ಫಟಾಫಟ್ ಅಂತ ಸ್ಟಾಕ್ ಔಟ್ ಆಗಿಬಿಡುತ್ತೆ. ನಕ್ಲೆಸ್ ಅಂತೂ ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ. 2 ಇಯರ್ಸ್ ವಾರಂಟಿ ಇದೆ. With all over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ರೇಟ್ ಕೇಳಿದ್ರ ರೇಟ್ ಜಸ್ಟ್ 300 ರುಪೀಸ್ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಅಂತೂ ಇಂತೂ ಗಂಡ ಬೇರುಂಡ ನಕ್ಲೆಸ್ಸು ಬಂದೇ ಬಿಡ್ತು ಸ್ನೇಹಿತರೆ. ಪೆಂಡೆಂಟ್ ಅಂತೂ ಎಲ್ಲರ ಫೇವ್ರೇಟು. ಈ ಸರಿ ಸ್ವಲ್ಪ ಡಿಫ್ರೆಂಟ್ ಮಾಡಿಸಿದ್ದೀನಿ, ನಿಮ್ಗೆ ಗೊತ್ತಾಗ್ತಿದೆಯಲ್ಲ. Last time pink colour and green colour combination ಮಾಡಿಸಿದ್ದೆ. ಈ ಸರಿ ಬಂದು ಗ್ರೀನ್ ಕಮ್ ಪಿಂಕ್ ಮಾಡಿಸಿದ್ದೀನಿ. ನೋಡಿ, ಕೆಳಗಡೆ ಲಾಸ್ಟ್ ಟೈಮ್ ಗ್ರೀನ್ ಸ್ಟೋನು ಡ್ರಾಪಲ್ಲಿ ಇತ್ತು, ಈ ಸರಿ ಪಿಂಕ್ ಸ್ಟೋನ್ ಇದೆ. ಮತ್ತು ಫೆದರ್ಗೆ ಎಲ್ಲನೂ ರೆಡ್ ಸ್ಟೋನ್ ಇತ್ತು ಲಾಸ್ಟ್ ಟೈಮು, ಪಿಂಕ್ ಸ್ಟೋನು. ಈ ಸರಿ ಗ್ರೀನ್ ಸ್ಟೋನ್ ಮಾಡಿಸಿದ್ದೀನಿ. ಇದು ನೋಡಿ, ಪೀಕಾಕ್ ಬಂದು ಗ್ರೀನ್ ಸ್ಟೋನ್ ಇತ್ತು ಲಾಸ್ಟ್ ಟೈಮು, ಈ ಸಾರಿ ಬಂದು ಪಿಂಕ್ ಸ್ಟೋನ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಡಿಫ್ರೆಂಟು ಮತ್ತು ತುಂಬ ಅಂದರೆ ತುಂಬಾ ಹೆವಿ ಡಿಮ್ಯಾಂಡ್ ಇರುವಂತಹ ಒಂದು ಪೆಂಡೆಂಟ್ ಕಮ್ ಚೈನ್ ನೆಕ್ಲೆಸ್ ಅಂತ ಹೇಳ್ಬೋದು. ಇದೆಲ್ಲಾನು ಪ್ರೀಮಿಯಂ ಕ್ವಾಲಿಟಿದು. ರಿಯಲ್ ಗೋಲ್ಡ್ ಪಾಲಿಶ್ ಏನು ಬರುತ್ತೆ, ಅದೇ ತರಹ ಪಾಲಿಶ್ ಬಂದಿದೆ. ಸಖತ್ತಾಗಿದೆ ಗಂಡ ಬೇರುಂಡ. ಇದನ್ನು ನೀವು ಆರಾಮಾಗಿ ರಿಮೂವ್ ಮಾಡಿ ನಿಮ್ದು ಯಾವುದೇ ಚೈನ್ಗೂ ಕೂಡ ಬಳಸ್ಕೋಬೋದು. ತುಂಬ ಚೆನ್ನಾಗಿದೆ. ಈ ತರಹ ಪೆಂಡೆಂಟು ನೀವು ಸಪ್ರೇಟಾಗಿ ತೊಗೋಬೇಕಂದ್ರೆ 500-600 ರೂಪಾಯಿ ಬೀಳುತ್ತೆ. ಅಷ್ಟು ಚೆನ್ನಾಗಿದೆ ಪೆಂಡೆಂಟು. ಮತ್ತು ಶೈನಿಂಗ್ ನೋಡಿ, ಮಿರ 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 ಅಂತ ಮಿಂಚ್ತಿದೆ. ಮತ್ತು ಅದಕ್ಕೆ ಕರಿಮಣಿ ಡಬಲ್ ಲೈನ್ ಚೈನ್ ಹಾಕಿದ್ದಾರೆ. ಆಲ್ಮೋಸ್ಟ್ 24 ಇಂಚಸ್ ಬರುತ್ತೆ. ರೇಟ್ ಕೇಳೋದಾದ್ರೆ ಆ್ಯಸ್ it is same ರೇಟ್ಗೆ ಕೊಡ್ತಾ ಇದೀವಿ, just ₹300 with all over Karnataka free shipping, 2 years warranty. Cash on delivery ಇಲ್ಲ ನಮ್ಮ ವೆಬ್ಸೈಟಲ್ಲಿ. ಆದರೆ as it is 5% discount ಇರುತ್ತೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ.
Fam, welcome back to Deesa Jewellery Collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆಗಿರುವಂತಹ ಇಯರ್ ಕಫ್ಸ್ನ ತಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಈ ಬುಗುಡಿ ಎಷ್ಟು ಪ್ರಿಟಿ ಆಗಿದೆ ಅಂತ ಹೇಳಿಬಿಟ್ಟು. ಇದು ಮಟೀರಿಯಲ್ ಬಂದು ಕಾಪರ್ದಾಗಿರುತ್ತೆ ಸ್ನೇಹಿತರೆ. ಆ್ಯಂಡ್ ಸ್ಟೋನ್ಸ್ ಎಲ್ಲ ಏಡಿ ಸ್ಟೋನ್ದಾಗಿರುತ್ತೆ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ಪಾಲಿಶ್ ಮಾತ್ರ ಬೊಂಬಾಟಾಗಿದೆ ಅಂತಲೇ ಹೇಳ್ಬೋದು. ಈ ಥರ ಯೂನಿಕ್ ಡಿಸೈನ್ಸ್ನ ನೀವು ಬರೀ ನಮ್ಮ ದೀಸಾ ಜ್ಯುವೆಲರಿಯಲ್ಲಿ ಮಾತ್ರ ನೋಡೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಟ್ರೆಡಿಷ್ನಲ್ ವೇರ್ ಹಾಕಿ ಇದನ್ನು ಹಾಕಿದ್ರೆ ಮಾತ್ರ ಬೊಂಬಾಟ ಕಾಣೋದಂತೂ ನಾನು ಅಶ್ಯೂರೆನ್ಸ್ ಕೊಡ್ತೀನಿ ಸ್ನೇಹಿತರೆ. ಅಷ್ಟು ಪ್ರಿಟಿ ಆಗಿದೆ ಇದಂತೂ. ಇದು ತುಂಬ ಜನ ಕೇಳ್ತಿದ್ರಿ, ಈ ಥರ ಡಿಸೈನಲ್ಲಿ ನಮ್ಗೆ ಇಯರ್ ಕಫ್ಸ್ ಬೇಕೇ ಬೇಕು ಅಂತ ಹೇಳಿಬಿಟ್ಟು. ಫೈನಲಿ ರೀಸ್ಟಾಕ್ ಆಗಿದೆ ಸ್ನೇಹಿತರೆ. ತಡ ಮಾಡದೆ ಏನಕ್ಕೆ ನೋಡ್ತಾ ಇದ್ದೀರಾ ಇನ್ನು? ನೋಡಿ, ಇದಕ್ಕೆಲ್ಲ ಒನ್ ಇಯರ್ ವ್ಯಾರಂಟಿ ಇರುತ್ತೆ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಈ ಬುಗುಡಿ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಜಸ್ಟ್ 180 ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ನೋಡಿ, ಹಾಕಿದ್ರೆ ಮಾತ್ರ ಈ ಥರ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಎಲಿಗೆಂಟ್ ಆಗಿದೆ ಕಿವಿಗೆ. ಇದು ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಸ್ನೇಹಿತರೆ. ಪೇರ್ಗೆ 180 ಅಂತ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದನ್ನು ಪರ್ಚೇಸ್ ಮಾಡ್ಕೊಳ್ಳೋದು ತುಂಬ ಈಸಿ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಡಿಎಮ್ ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. All over Karnataka free shipping ಇರುತ್ತೆ ಸ್ನೇಹಿತರೆ. ಈ ಥರ ಬ್ಯೂಟಿಫುಲ್ ಆಗಿರುವಂಥ ಬುಗುಡಿನ ಮಿಸ್ ಮಾಡ್ಕೋಬೇಡಿ, limited stock. Hello Deesa fam, welcome back to Deesa Jewellery Collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಬ್ಯಾಂಗಲ್ಸ್ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಪ್ರೀತಿ ಪ್ರೀತಿಯಾಗಿ ಕಾಣ್ತಿದೆ ಅಂತ ಕೈಗೆ ಹಾಕಿದ್ಮೇಲೆ ಅಂತ. ಆ್ಯಂಡ್ ಇದು ಮೆಟೀರಿಯಲ್ ಬಂದ್ಬಿಟ್ಟು ಕಾಪರ್ದು ಆ್ಯಂಡ್ ಆಲ್ಸೋ ಪ್ಯೂರ್ ಪಂಚಲೋಹ ಸ್ನೇಹಿತರೆ. ನೋಡ್ತಿದ್ದೀರಲ್ಲ, ಪಾಲಿಶ್ ಮಾತ್ರ ಬೊಂಬಾಟಾಗಿದೆ. ತುಂಬ ಜನ ಮತ್ತೆ ಮತ್ತೆ ಬ್ಯಾಂಗಲ್ಸಲ್ಲಿ ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದೀರಾ. ನೀವು ಟೇಪ್ನ ಅಳತೆ ಕಳಿಸಿದ್ರೆ ನಾವು ಅವರಲ್ಲಿ ಸ್ಕೇಲ್ ಅಳತೆ ಕಳಿಸಿದ್ರೆ ನಿಮಗೆ ತುಂಬ ಸರಿ ತಿಳಿಸಿದ್ದೀನಿ ನಾವು ಹೇಗೆ ಅಂತ ಹೇಳಿಬಿಟ್ಟು. ಆ ಥರ ಕಳಿಸಿದ್ರೆ ನಿಮಗೆ ಪ್ರಾಪರ್ ಸೈಜ್ ಬರುತ್ತೆ ಅಂತ ಹೇಳ್ತೀವಿ ಸ್ನೇಹಿತರೆ. ಆ್ಯಂಡ್ ಆಲ್ಸೋ ಈ ಬ್ಯಾಂಗಲ್ಸ್ದು ಒನ್ ಇಯರ್ ವ್ಯಾರಂಟಿ ಇರುತ್ತೆ.
ಸೇಮ್ ಚಿನ್ನದ ಬಳೆ ಥರನೇ ಕಾಣ್ತಿದೆ ಅಲ್ವಾ? ಇಷ್ಟು ಪ್ರಿಟಿಯಾಗಿರೋ ಬ್ಯಾಂಗಲ್ಸ್ ಪ್ರೈಸ್ ಕೇಳ್ತಿದ್ದೀರಾ? ಜಸ್ಟ್ 400 ರುಪೀಸ್ಗೆ ಫೋರ್ ಬ್ಯಾಂಗಲ್ಸ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಸೈಜ್ನ ಪ್ರಾಪರಾಗಿ ಮೆನ್ಷನ್ ಮಾಡಿ ಆ್ಯಂಡ್ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಲಿಮಿಟೆಡ್ ಸ್ಟಾಕ್ ಇದೆ ಸ್ನೇಹಿತರೆ. ಇದನ್ನು ಆರ್ಡರ್ ಮಾಡ್ಕೊಳ್ಳೋದು ತುಂಬ ಈಸಿ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ, ಮಿಸ್ ಮಾಡಬೇಡಿ. All over Karnataka free shipping ಇರುತ್ತೆ ಆ್ಯಂಡ್ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ. Limited stock. Deesa fam, welcome back to Deesa Jewellery Collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆ್ಯಂಡ್ ಯೂನಿಕ್ ಆಗಿರುವಂಥ ಇಯರಿಂಗ್ಸ್ನ ತಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ತುಂಬ ಜನ ಬೆಳ್ಳಿ ಮೋಡ ಜುಮ್ಕಿನ ತುಂಬ ಇಷ್ಟಪಡ್ತೀರಾ. ಅದೇ ಪ್ಯಾಟ್ರನ್ನಲ್ಲಿರುವಂತಹ 3 ಗ್ರಾಮ್ ಗೋಲ್ಡ್ ಪಾಲಿಷ್ನಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುವಂತಹ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ವರ್ಕ್ಮ್ಯಾನ್ಶಿಪ್ ಅಂತೂ ಬೊಂಬಾಡಾಗಿದೆ. ಇಲ್ಲಿ ಮೂರು ನೋಡ್ತಾ ಇದ್ದೀರಲ್ಲ, ಮೂರು ಕೂಡ ಡಿಫ್ರೆಂಟ್ ಡಿಸೈನ್ದು ಸ್ನೇಹಿತರೆ. ಅಷ್ಟು ಬೊಂಬಾಡಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದ್ರ ಬಗ್ಗೆ ಹೇಳೋದಾದರೆ, ಸ್ಟೋನ್ ಮಾತ್ರ ಒಂದೇ ಒಂದು ಪಿಂಕ್ ಸ್ಟೋನ್ ಕೊಟ್ಬಿಟ್ಟು ಸಕ್ಕದಾಗಿ ಕಾಣೋ ಥರ ಲುಕ್ ಬಂದಿದೆ. ಆ್ಯಂಡ್ ಇದಕ್ಕೆಲ್ಲ ನಿಮಗೆ 1 ಇಯರ್ ವ್ಯಾರಂಟಿ ಇರುತ್ತೆ. ಪರ್ಲ್ಸ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿಬಿಟ್ಟು. ಇದು ನೋಡಿ, ಈ ಥರ ಬರುತ್ತೆ. ಆ್ಯಂಡ್ ಆಲ್ಸೋ ನನಗೆ ಪರ್ಸ್ನಲ್ ಇಷ್ಟ ಆಗಿದ್ದು ಅಂತಂದರೆ ಈ ಡಿಸೈನು ಸ್ನೇಹಿತರೆ. ನೋಡಿ, ಆ ಕಡೆ ಈ ಕಡೆ ಪಿಕಾಕ್ ಇದೆ ಆ್ಯಂಡ್ ಮಿಡಲಲ್ಲಿ ಪಿಂಕ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ ಸ್ನೇಹಿತರೆ. ಈ ಥರ ಸಿಂಪಲಾಗಿ ಪ್ರಿಟಿಯಾಗಿ ಕಾಣೋ. ಆ್ಯಂಡ್ ಆಲ್ಸೋ ಏನು ಗೊತ್ತಾ, ಈ ಥರ ಇದೆಲ್ಲ ಮದುವೆ ಮನೆಗೆ ಹಾಕೊಂಡೋದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇದ್ದೀರಲ್ಲ, ಬ್ಯಾಕ್ ಸೈಡ್ ಕೇಳೋದಾದರೆ ಇದು ತಿರ್ಪಾ ಥ್ರೆಡ್ ಟೈಪು ಸ್ನೇಹಿತರೆ. ತುಂಬ ದಿನ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಏನಪ್ಪ ವಿಷಯ ಅಂತ ಅಂದರೆ, ಆ್ಯಕ್ಚುಲಿ ಇದ್ರ ಪ್ರೈಸ್ ಬಂದುಬಿಟ್ಟು 900. ಬಟ್ ಆದರೆ ನಾವಿವತ್ತು ಆಫರ್ ಕೊಡ್ತಾ ಇದ್ದೀವಿ. ಏನು ಆಫರು ಅಂತ ಹೇಳ್ತಿದ್ದೀರಾ? ಜಸ್ಟ್ 550 ರುಪೀಸ್ಗೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ನಿಮಗೆ ಯಾವ ಇಯರಿಂಗ್ಸ್ ಬೇಕು ಅಂತ ಹೇಳಿಬಿಟ್ಟು ಮಾರ್ಕ್ ಮಾಡಿಬಿಟ್ಟು ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಸಾಕು, ವಾಟ್ಸಪ್ಪಲ್ಲಿ ಬೇಗ ಬೇಗ ಆರ್ಡರ್ ಕನ್ಫರ್ಮ್ ಆಗುತ್ತೆ. ಆ್ಯಂಡ್ ಆಲ್ಸೋ ನೀವು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ 5% ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ. ಈ ಥರ ಬ್ಯೂಟಿಫುಲ್ ಆಫರ್ಸ್ನ ಮಿಸ್ ಮಾಡ್ಕೊಬೇಡಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. All over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ, limited stock. Hello Deesa fam, welcome back to Deesa Jewellery Collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆ್ಯಂಡ್ ಡಿಮ್ಯಾಂಡೆಡ್ ಸರನೇ ತಂದಿದ್ದೀನಿ ಅಂತ ಹೇಳ್ಬೋದು ಸ್ನೇಹಿತರೆ. ತುಂಬ ಜನ ಕೇಳ್ತಾ ಇದ್ರಿ, ಈ ಥರ ತುಂಬ ಡಿಸೈನ್ಸ್ ಬಂದಿತ್ತು ನಮ್ಮಲ್ಲಿ, ಎಷ್ಟು ಡಿಮ್ಯಾಂಡ್ ಇತ್ತು ಅಂತಂದರೆ ರೀಸ್ಟಾಕ್ ಆಗೋಕ್ಕೆ ಇಷ್ಟು ದಿನ ಬೇಕಾಯಿತು. ಆ್ಯಂಡ್ ಇದು ಮೆಟೀರಿಯಲ್ ಬಂದು ಕಾಪರ್ದು ಸ್ನೇಹಿತರೆ. ಆ್ಯಂಡ್ ಅದ್ರ ಮೇಲ್ಗಡೆ 3 ಗ್ರಾಮ್ ಗೋಲ್ಡ್ ಪಾಲಿಷನ್ನು ಆಗಿದೆ. ಆ್ಯಂಡ್ ನೋಡ್ತಾ ಇದ್ದೀರಲ್ಲ, ವರ್ಕ್ಮ್ಯಾನ್ಶಿಪ್ ಅಂತೂ ಬೊಂಬಾಟಾಗಿದೆ. ತುಂಬ ಜನಕ್ಕೆ ಇದು ತುಂಬ ಇಷ್ಟ ಆಗಿರುವಂತಹ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ವರ್ಕ್ಮ್ಯಾನ್ಶಿಪ್ ಅಂತೂ ಬೊಂಬಾಟಾಗಿ ಬಂದಿದೆ. ಒಂದು 3-4 ಡಿಸೈನ್ಸನ್ನು ಎಷ್ಟು ಬೊಂಬಾಟಾಗಿ ಮಾಡಿದ್ದಾರೆ ನೋಡಿ. ಮರ್ಜ್ ಮಾಡಿ ಒಂದು ಸರವನ್ನು ಮಾಡಿರೋದು.
ಈ ನೋಡ್ತಾ ಇದ್ದೀರಲ್ಲ, ಈ ಗೋಲ್ಡನ್ ಬಾಲ್ಸ್ಗೆ ಕ್ಯಾಪಿಂಗನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ಒಂಥರ ಪಾಲಿಶ್ ಮಧ್ಯದಲ್ಲಿ ಕೂಡ ಆ ಥರ ಕೊಟ್ಟಿದ್ದಾರೆ. ಆಲ್ಸೋ ರೆಡ್ ಆ್ಯಂಡ್ ಗ್ರೀನ್ ಸ್ಟೋನ್ಸಲ್ಲಿ ಬ್ಯೂಟಿಫುಲ್ ಆಗಿ ಡೆಕೋರ್ ಮಾಡಿದ್ದಾರೆ. ಆ್ಯಂಡ್ ಪಂಪ್ಕಿನ್ ಬೀಡ್ಸ್ ಹಾಕ್ಬಿಟ್ಟು ಮಿಡಲಲ್ಲಿ ಚಕ್ರ ಥರ ಹಾಕಿದ್ದಾರೆ ಸ್ನೇಹಿತರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ? ಇದಕ್ಕೆಲ್ಲ ನಿಮಗೆ ವ್ಯಾರಂಟಿ ಕೂಡ ಸಿಗುತ್ತೆ ಸ್ನೇಹಿತರೆ. ಮಿಡಲಲ್ಲಂತೂ ರೆಡ್ ಸ್ಟೋನ್ ಬೊಂಬಾಟಾಗೆ ಕಾಣ್ತಿದೆ ಸ್ನೇಹಿತರೆ, ಅಲ್ವಾ? ಇಷ್ಟು ಪ್ರಿಟ್ಟಿಯಾಗಿರುವಂತಹ ಸರದ್ದು ಪ್ರೈಸ್ ಕೇಳ್ತಿದ್ದೀರಾ? ಆ್ಯಂಡ್ ಇದಕ್ಕೆ ಅಡ್ಜಸ್ಟಬಲ್ ಚೈನ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ಲ. ಇದ್ರ ಪ್ರೈಸ್ ಬಂದು ಜಸ್ಟ್ 650 ರುಪೀಸ್ಗೆ ಕೊಡ್ತಾ ಇದ್ದೀವಿ ವಿತ್ 5 ಇಯರ್ಸ್ ವ್ಯಾರಂಟಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದನ್ನು ಪರ್ಚೇಸ್ ಮಾಡ್ಕೊಳ್ಳೋದು ತುಂಬ ಈಸಿ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ಸೋ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಇರುತ್ತೆ ಸ್ನೇಹಿತರೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಈ ಥರ ಬ್ಯೂಟಿಫುಲ್ ಆ್ಯಂಡ್ ಯೂನಿಕ್ ಆಗಿ ಬಂದಿರೋ ಸರಗಳನ್ನ ಮಿಸ್ ಮಾಡ್ಕೋಬೇಡಿ. ಯಾಕೆಂದರೆ ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಬೇಗ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಬೇಗ ಬೇಗ DM ಮಾಡಿ, limited stock. Oh Deesa fam, welcome back to Deesa Jewellery Collection. ನಾನಂತೂ ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ನ ತಂದಿದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ತುಂಬ ಜನ ಅಂತೂ ಕೇಳ್ತಾ ಇದ್ರಿ, ಮೇಡಮ್ ಸೇಮ್ ಚಿನ್ನದ ಥರನೇ ಹ್ಯಾಂಗಿಂಗ್ಸ್ ಥರ ಇರೋದನ್ನ ತರಿಸ್ಕೊಡಿ ಅಂತ ಹೇಳಿಬಿಟ್ಟು. ಫೈನಲಿ ಬಂದಿದೆ ಅಂತಲೇ ಹೇಳ್ಬೋದು. ಈ ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ ಬಗ್ಗೆ ಹೇಳಿ ಅಂತ ಕೇಳ್ತಿದ್ದೀರಾ. ನೋಡ್ತಾ ಇದ್ದೀರಲ್ಲ, ಇದೆಷ್ಟು ಬ್ಯೂಟಿಫುಲ್ ಆಗಿ ಗೋಲ್ಡನ್ ಬಾಲ್ಸ್ ಜೊತೆಗೆ ಡೆಕೋರ್ ಆಗಿದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಆಗಿ ಒಂದೇ ಒಂದು ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ ಸ್ನೇಹಿತರೆ. ಈ ಥರ ಸೇಮ್ ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗೆ ಇದೆ ಅಲ್ವಾ ಇದು? ಇದು ಕೂಡ ಕಾಪರ್ ಮೆಟೀರಿಯಲ್, ಅದ್ರ ಮೇಲೆ ರಿಯಲ್ ಗೋಲ್ಡ್ ಪಾಲಿಶ್ ಆಗಿದೆ ಸ್ನೇಹಿತರೆ. 1 ಗ್ರಾಮ್ ಗೋಲ್ಡ್ ಪಾಲಿಶ್ ಆಗಿದೆ. ಇದೆಲ್ಲ ನೀವು soap water, hot water, perfume use ಮಾಡಿಲ್ಲ ಅಂತಂದರೆ ತುಂಬ ವರ್ಷ ಬಾಳಿಕೆ ಬರುತ್ತೆ. ಬಟ್ ನಾವು 1 ಇಯರ್ ವ್ಯಾರಂಟಿ ಕೊಡ್ತಾ ಇದ್ದೀವಿ ಸ್ನೇಹಿತರೆ ಇದಕ್ಕೆಲ್ಲ. ಆ್ಯಂಡ್ ಆಲ್ಸೋ ಏನಪ್ಪ ವಿಶೇಷತೆ ಅಂತಂದರೆ, ತುಂಬ ಜನ ನಮಗೆ ಥ್ರೆಡ್ ಟೈಪ್ ಬೇಕು ಅಂತ ಕೇಳ್ತೀರಾ. ನೋಡಿ, ಬ್ಯಾಕ್ ಸೈಡು ಹೇಗಿದೆ ಅಂತ ಹೇಳ್ಬಿಟ್ಟು. ಈ ಥರ ಇದ್ರೆ ಅಂತೂ ತುಂಬ ದಿನನೇ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಈ ಬ್ಯೂಟಿಫುಲ್ ಇಯರಿಂಗ್ಸ್ ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ ಸ್ನೇಹಿತರೆ. ಜಸ್ಟ್ 350 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇದನ್ನ ಪರ್ಚೇಸ್ ಮಾಡ್ಕೊಳ್ಳೋದು ತುಂಬ ಈಸಿ ಸ್ನೇಹಿತರೆ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ DM ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಆ್ಯಸ್ it is ವೆಬ್ಸೈಟಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 5% ಡಿಸ್ಕೌಂಟ್ ಕೂಡ ಇರುತ್ತೆ ಸ್ನೇಹಿತರೆ. ಆ್ಯಂಡ್ ಇದಕ್ಕೆ 1 ಇಯರ್ ವ್ಯಾರಂಟಿ ಕೂಡ ಇದೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಬೇಕು. ಈ ಥರ ಇಯರಿಂಗ್ಸ್ ಎಲ್ಲ ನಮ್ಮಲ್ಲಿ ಬೇಗ ಬೇಗ ಸ್ಟಾಕ್ಔಟ್ ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ, ಲಿಮಿಟೆಡ್ ಸ್ಟಾಕ್.